Hi friends, welcome back to Chikku's cartoon. ಇಷ್ಟು ದಿನ ಅಂತೂ ನನ್ನ ಸೊಸೆಗೆ ತುಂಬ ಕಾಟ ಕೊಟ್ಬಿಟ್ಟೆ ನಾನು. ಇನ್ನು ಮುಂದೆ ಆದ್ರೂ ನನ್ನ ಮಗಳು ಥರ ನೋಡ್ಕೋಬೇಕು ಅವಳನ್ನ. ಪ್ರೀತಿ, ಪ್ರೀತಿ, ಬಾರಮ್ಮ ಇಲ್ಲಿ. ಏನು ಮಾಡ್ತಾ ಇದೀಯ ಪ್ರೀತಿ ಒಳಗಡೆ? ಈ ಅತ್ತೆ ಒಂದು ಯಾವಾಗಲೂ ಪ್ರೀತಿ ಪ್ರೀತಿ ಅಂತ ಕರಿತಾನೇ ಇರುತ್ತೆ. ಒಂದು 5 ನಿಮಿಷ ಕೆಲಸ ಮುಗಿಸಿ ಬಂದು ರೂಮಲ್ಲಿ ಕೂರೋಕಿಲ್ಲ, ಆಲ್ರೆಡಿ ಬಂದ್ಬಿಡುತ್ತೆ ಇವರಿಗೆ. ಯಾವಾಗಲೂ ಕಾಫಿ ಮಾಡು, ಟೀ ಮಾಡು, ಇದೇ ಆಯಿತು. ನನಗೇನು ರೆಸ್ಟ್ ಬೇಡವಾ ಯಾವಾಗಲೂ? ಹಾಂ, ಬಂದೆ ಅತ್ತೆ, ಇಲ್ಲೇ ಇದ್ದೀನಿ. ಹಾಂ, ಕಾಫಿ ಮಾಡ್ಕೊಂಡು ಬರ್ಬೇಕಾ, ಟೀ ಮಾಡ್ಕೊಂಡು ಬರ್ಬೇಕಾ ಅತ್ತೆ? ಕಾಫಿನೂ ಬೇಡ, ಟೀನೂ ಬೇಡ, ಕುತ್ಕೋ, ಮಾತಾಡೋಣ ಸ್ವಲ್ಪ ಹೊತ್ತು. ಯಾಕೆ ಪ್ರೀತಿ ಆ ಥರ ಬಾಯಿ ತರ್ಕೊಂಡಿದೀಯಾ? ನಿನಗೆ ಹೇಳ್ತಾ ಇರೋದು ಕುತ್ಕೋ ಅಂತ. ಹಾಗೇನಿಲ್ಲ ಅತ್ತೆ, ನೀವು ನನಗೆ ಕುತ್ಕೋ ಮಾತಾಡೋಣ ಅಂತ ಹೇಳಿದ್ರಲ್ಲ, ಅದಕ್ಕೆ ನನಗೆ ಶಾಕ್ ಆಯಿತು ಅಷ್ಟೇ. ಯಾಕತ್ತೆ ಹಂಗೆ ನಗ್ತಾ ಇದ್ದೀರಾ? ಏನಾಯ್ತು? ಮತ್ತೆ ಇನ್ನೇನು ಪ್ರೀತಿ, ಕುತ್ಕೋ ಮಾತಾಡೋಣ ಅಂದರೆ ಶಾಕಲ್ಲಿ ಬಾಯಿ ತೆರ್ಕೊಂಡು ಹಂಗೆ ನಿಂತಿದೀಯಾ, ಇನ್ನೇನು ನಗು ಬರ್ದೆ ಅಳು ಬರುತ್ತಾ? ಹಾಂ, ಹಾಗೇನಿಲ್ಲ ಅತ್ತೆ, ಸರಿ ಕುತ್ಕೋತೀನಿ. ಹಾಂ, ಹೇಳಿ ಅತ್ತೆ, ಕುತ್ಕೊಂಡೆ. ಏನು ಕರೆದಿದ್ದು? ಅದೇನಿಲ್ಲ ಪ್ರೀತಿ, ಅವತ್ತು ನೀನು ಮಗ ಮತ್ತೆ ಶಾಪಿಂಗಿಗೆ ಹೋಗ್ಬೇಕಂತ ರೆಡಿಯಾಗಿದ್ರಲ್ಲ, ನಾನು ಮೊಣಕಾಲು ನೋವು ಅಂತ ನೀವು ಹೋಗೋಕ್ಕೆ ಆಗಿಲ್ಲ. ಅದಕ್ಕೆ ಇವತ್ತು ಹೋಗ್ಬಿಟ್ಟು ಶಾಪಿಂಗ್ ಮಾಡಿಕೊಂಡು ಅಲ್ಲೇನ ಡಿನ್ನರ್ ಮಾಡ್ಕೊಂಡು ಬನ್ನಿ. ಏನು, ನಾವು ಆಚೆ ಹೋಗಿ ಶಾಪಿಂಗ್ ಮಾಡಿಕೊಂಡು ಡಿನ್ನರ್ ಮಾಡಿಕೊಂಡು ಬರಬೇಕಾ? ಅತ್ತೆ, ಇದು ನೀವೇನಾ? ನಿಜ ಹೇಳ್ತಿದ್ದೀರಾ ತಾನೇ? ಹ್ಞೂ ಕಣೆ ಮಾರಾಯ್ತಿ, ನಾನೇ ಹೇಳ್ತಾ ಇರೋದು. ನನ್ನ ಮಗನ ಕರ್ಕೊಂಡು ಆಚೆ ಹೋಗಿ ಶಾಪಿಂಗ್ ಮಾಡಿಕೊಂಡು ಡಿನ್ನರ್ ಮಾಡಿಕೊಂಡು ಬನ್ನಿ ಅಂತ. ನೀನು ಯಾಕೆ ಪದೇ ಪದೇ ಮಾತಿಗೆಲ್ಲ ಶಾಕಿಂಗ್ ರಿಯಾಕ್ಷನ್ ಕೊಡ್ತೀಯಾ? ಬಾಯಿ ಮುಚ್ಕೊಳ್ಳೆ, ನೊಣಗಿನ ಓದತ್ತು. ಹಾಂ, ಸರಿ ಅತ್ತೆ, ಆಯಿತು. ಅಲ್ಲ, ನಿಜವಾಗ್ಲೂ ಇದು ನಮ್ಮ ಅತ್ತೆನೇನಾ? ನನಗೆ ಆಚೆ ಹೋಗಿ ಶಾಪಿಂಗ್ ಮಾಡಿಕೊಂಡು ಡಿನ್ನರ್ ಮಾಡ್ಕೊಂಡು ಬನ್ನಿ ಅಂತ ಹೇಳ್ತಿದ್ದಾರಲ್ಲ, ಇವ್ರಿಗೇನೂ ಆಗಿಲ್ಲ ತಾನೇ? ಸರಿ ಪ್ರೀತಿ, ನೀನು ಹೋಗ್ಬಿಟ್ಟು ರೆಡಿ ಆಗು, ನಾನು ಮಗುಗೆ ಕಾಲ್ ಮಾಡ್ತೀನಿ, ಅವ್ನು ಬಂದು ನಿನ್ನ ಶಾಪಿಂಗ್ ಕರ್ಕೊಂಡು ಹೋಗ್ತಾನೆ. ಹಾಂ, ಸರಿ ಅತ್ತೆ, ಆಯಿತು. ನಿಜವಾಗ್ಲೂ ನಮ್ಮ ಅತ್ತೆನೇನೋ ಅವರು ನನಗೆ ಆಚೆ ಹೋಗಿ ಶಾಪಿಂಗ್ ಮಾಡ್ಕೊಂಬ ಅಂತ ಹೇಳ್ತಾ ಇದ್ದಾರಲ್ಲ, ಏನಾದರೂ ಹಿಡ್ಕೊಂಡ್ಬಿಟ್ಟಿದ್ಯಾ ಇವ್ರಿಗೆ? ನಮ್ಮ ಫ್ರೆಂಡ್ ಹತ್ರ ಆದರೂ ಮಾತಾಡೋಣ ಸ್ವಲ್ಪ ಟೈಮ್, ನನಗಾಗಿರೋ ಶಾಕಿಂದ ಈಚೆ ಆದರೂ ಬರ್ತೀನೇನು. ಹಲೋ ಶ್ರುತಿ, ಏನು ಮಾಡ್ತಾ ಇದೆಯಾ? ಟಿಫನ್ ಆಯಿತಾ? ಅಯ್ಯೋ, ನಿನ್ಗೇನು ಹೇಳ್ಬೇಕಂತ ಕಾಲ್ ಮಾಡಿದೆ ಕಣೆ. ಏನು ಗೊತ್ತಾ, ಇವತ್ತು ನಮ್ಮ ಅತ್ತೆ ನನ್ನ ಕರೆದ್ಬಿಟ್ಟು ಆಚೆ ಹೋಗ್ಬಿಟ್ಟು ಶಾಪಿಂಗ್ ಮಾಡಿಕೊಂಡು ಡಿನ್ನರ್ ಮಾಡ್ಕೊಂಡು ಬನ್ನಿ ಅಂತ ಹೇಳ್ತಾ ಇದ್ದಾರೆ ಕಣೆ. ನನಗೆ ಯಾಕೋ ಭಯ ಆಗ್ತಾ ಇದೆ ಕಣೆ, ಅವ್ರಿಗೇನಾದರೂ ಇಟ್ಕೊಂಡ್ಬಿಟ್ಟಿದ್ಯಾ ಅಂತ. ಯಾವಾಗಲೂ ನನ್ನ ಮೇಲೆ ಕಾಲು ಕರ್ಕೊಂಡು ಜಗಳಕ್ಕೆ ಬರೋದು, ಇವತ್ತು ನೋಡಿದ್ರೆ ಆಚೆ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬನ್ನಿ ಅಂತ ಹೇಳ್ತಾ ಇದ್ದಾರೆ.
ಸರಿ ಕಣೆ, ಆಯಿತು, ಫೋನ್ ಇಡ್ತೀನಿ, ನಾನು ರೆಡಿ ಆಗಬೇಕು. ಅತ್ತೆ ಈ ಥರ ನಾಜೂಕ್ ಮಾಡ್ತಾ ಇರೋ ಹಿಂದೆ ಏನೋ ಇದೆ. ನಾನಂತೂ ಸತ್ರು ಈ ಅತ್ತೆ ನಂಬಲ್ಲ. ಈ ಥರ ಬದಲಾಗಿದ್ದಾರೆ ಅಂದರೆ ಏನೋ ಇದೆ, ಅದಕ್ಕೆ ಇವ್ರು ಈ ಥರ ಮಾತಾಡ್ತಾ ಇದ್ದಾರೆ. ಇಲ್ಲಾಂದರೆ ಇವ್ರು ನನಗೆ ಶಾಪಿಂಗ್ ಮಾಡ್ಕೊಂಬಾ ಅಂತ ಹೇಳ್ತಾರ? ನೋ ವೇ, ಚಾನ್ಸೇ ಇಲ್ಲ. ನಾನಂತೂ ನಂಬಲ್ಲ ಇವ್ರ ಮಾತು. ಏನಾದರೂ ಹೇಳಲಿ ಅವರು. ಇವ್ರ ಬುದ್ಧಿ ನನಗೆ ಗೊತ್ತಿಲ್ವಾ? ಈಗಿದ್ದಿದ್ದ ಬುದ್ಧಿ ಈಗಿರಲ್ಲ. ಇವ್ರನ್ನ ಬದಲಾಗಿದ್ದಾರೆ ಅಂದರೆ ನಾನೇನು ನಂಬೋಕ್ಕಾಗುತ್ತೆ? ನೋ ವೇ. ಏನಾದರೂ ಮಾಡ್ಕೊಳ್ಳಿ ಅವರು, ಬದಲಾದರೂ ಆಗಲಿ ಆಗೇನಾದರೂ ಇರಲಿ. ಅಟ್ಲೀಸ್ಟ್ ಇವತ್ತಾದರೂ ನನಗೆ ಆಚೆ ಹೋಗಿ ಶಾಪಿಂಗ್ ಮಾಡ್ಕೊಂಬ ಅಂತ ಹೇಳಿದ್ರಲ್ಲ, ಫಸ್ಟು ಆಚೆ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬಂದ್ಬಿಡ್ಬೇಕು. ಇಲ್ಲಾಂದರೆ ಈಗಿದ್ದ ಮನಸ್ಸು ಈಗಿರಲ್ಲ. ಇನ್ನೊಂದು ಗಳಿಗೆ ಬಿಟ್ಟು ಬೇಡ, ಆ ನೋವು ಈ ನೋವು ಅಂತ ಹೇಳಿದ್ರು ಹೇಳ್ಬೋದು. ನಮ್ಮ ಅತ್ತೆ ನಂಬೋಕ್ಕಾಗಲ್ಲ ಯಾವುದಕ್ಕೂ.
ಅಮ್ಮ, ಅಮ್ಮ, ಏನಾಯ್ತಮ್ಮ? ಕಾಲ್ ಮಾಡಿಬಿಟ್ಟು ಬೇಗ ಮನೆಗೆ ಬಾ ಅಂತ ಹೇಳ್ದಲ್ಲ, ಏನಾಯ್ತಮ್ಮ?
ಅಯ್ಯೋ, ಅದಕ್ಕೆ ಯಾಕೋ ಹಿಂಗೆ ಕೇಳ್ತಾ ಇದೆಯಾ? ಏನೂ ಆಗಿಲ್ಲ, ಆರಾಮಾಗೇ ಇದ್ದೀನಿ ನಾನು. ನೀನು ಟೆನ್ಷನ್ ತಗೋಬೇಡ, ಏನೂ ಆಗಿಲ್ಲ. ಏನೋ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಕರೆದೆ ಅಷ್ಟೇ.
ಹೌದಾ? ನನಗೆ ತುಂಬ ಭಯ ಆಗೋಯ್ತಮ್ಮ, ಏನಾದರೂ ಹೆಚ್ಚು ಕಮ್ಮಿ ಆಯ್ತೇನೋ ಅಂತ ಬೇಗ ಬೇಗ ಓಡಿ ಬಂದ್ಬಿಟ್ಟೆ ಗೊತ್ತಾ ನಿನಗೆ?
ಏನೂ ಆಗಿಲ್ಲ, ಟೆನ್ಷನ್ ತಗೋಬೇಡ, ಬಾ, ಆರಾಮಾಗಿ ಕೂತ್ಕೋ.
ಕುತ್ಕೊಳ್ಳೋದಲ್ಲಿರಲಿ, ಏನಕ್ಕಮ್ಮ ಕಾಲ್ ಮಾಡಿ ಕರೆದಿದ್ದು? ಅದನ್ನು ಹೇಳು ಫಸ್ಟು.
ಅದಾ, ಇವತ್ತು ನೀನು ನಿನ್ನ ಹೆಂಡ್ತಿನೂ ಆಚೆ ಹೋಗಿ ಶಾಪಿಂಗ್ ಮಾಡಿಕೊಂಡು ಡಿನ್ನರ್ ಮಾಡ್ಕೊಂಡು ಬನ್ನಿ, ಅದನ್ನ ಹೇಳೋಣ ಅಂತಲೇ ಕರೆದೆ.
ಏನು, ನಾನು ನನ್ನ ಹೆಂಡತಿ ಆಚೆ ಹೋಗಿ ಶಾಪಿಂಗ್ ಮಾಡ್ಕೊಂಡು ಡಿನ್ನರ್ ಮಾಡ್ಕೊಂಡು ಬರಬೇಕಾ? ಇದು ನೀನೇ ನಮ್ಮಮ್ಮ ಹೇಳ್ತಾ ಇರೋದು?
ಹೌದು ಕಣೋ ಮಾರಾಯ, ನಾನೇ ಹೇಳ್ತಾ ಇರೋದು. ಏನಕ್ಕೆ ಗಂಡ ಹೆಂಡತಿ ಇಬ್ಬರು ಒಂದೇ ಥರ ರಿಯಾಕ್ಷನ್ ಕೊಡ್ತಾ ಇದ್ದೀರಲ್ಲ? ನಾನೇ ಹೇಳ್ತಾ ಇರೋದು, ನೀವಿಬ್ಬರು ಆಚೆ ಹೋಗಿ ಶಾಪಿಂಗ್ ಮಾಡ್ಕೊಂಡು ಡಿನ್ನರ್ ಮಾಡ್ಕೊಂಡು ಬನ್ನಿ ಅಂತ. ಅದಕ್ಕೆ ಏನಿಬ್ರು ಒಂದೇ ಥರ ಬಾಯಿ ತೆರ್ಕೊಂಡು ನಿಂತ್ಕೋತಾ ಇದ್ದೀರಾ? ಹೋಗು, ಬೇಗ ರೆಡಿಯಾಗಿ ಕರ್ಕೊಂಡು ಹೋಗು ಆಚೆ.
ಹಾಂ, ಸರಿ ಅಮ್ಮ.
ಏನ್ರಿ, ನನ್ನ ಕೈ ನಂಬೋಕೆ ಆಗ್ತಾ ಇಲ್ಲ. ಅತ್ತೆನೇ ನಾನು ನಿಜವಾಗ್ಲೂ ನಮ್ಮಿಬ್ಬರಿಗೂ ಆಚೆ ಹೋಗಿ ಶಾಪಿಂಗ್ ಮಾಡ್ಕೊಂಬಾ ಅಂತ ಹೇಳಿದ್ದು. ನನಗಂತೂ ನಿಜವಾಗ್ಲೂ ನಂಬೋಕೆ ಆಗ್ತಾನೇ ಇಲ್ಲ.
ಹ್ಞೂ ಕಣೆ, ನಮ್ಮಮ್ಮನೇ ಹೇಳಿದ್ದು. ನಮ್ಮಮ್ಮ ತುಂಬ ಒಳ್ಳೆಯವರು, ನೀನೇ ಅರ್ಥ ಮಾಡ್ಕೊಂಡಿಲ್ಲ ಅಷ್ಟೇ.
ಅಯ್ಯೋ ಸಾಕು, ಸುಮ್ಮನೆ ಕುತ್ಕೊಳ್ಳಿ. ನನಗೂ ಗೊತ್ತು ನಿಮ್ಮ ಅಮ್ಮನ ಬುದ್ಧಿ. ಮದುವೆ ಆಗಿ ಇಷ್ಟು ವರ್ಷದಿಂದ ನೋಡ್ತಾ ಇದ್ದೀನಿ.
ನೀನೇ ಏನೇನೋ ತಪ್ಪಾಗಿ ಅರ್ಥ ಮಾಡ್ಕೊಂಡಿರ್ತೀಯ ಅಷ್ಟೇ, ಹಾಗೇನಿರಲ್ಲ.
ಸರಿ ಬಿಡಿ, ಇವಾಗ ನಿಮ್ಮ ಅಮ್ಮನ ಬಗ್ಗೆ ಮಾತಾಡಿಕೊಂಡು ಟೈಮ್ ವೇಸ್ಟ್ ಮಾಡಬೇಡಿ. ನಾವಿಬ್ಬರು ಬಂದಿರೋದೇ ಇವತ್ತೇ ಫಸ್ಟ್ ಟೈಮ್ ಆಚೆ. ಅದರಲ್ಲೂ ನಿಮ್ಮಮ್ಮನ ಬಗ್ಗೆ ಮಾತಾಡಿಕೊಂಡು ಟೈಮ್ ವೇಸ್ಟ್ ಮಾಡಬೇಡಿ. ಏನೇ ಅಂದರೂ ನಾನಂತೂ ನಿಮ್ಮಮ್ಮನ ನಂಬಲ್ಲ ಅಷ್ಟೇ.
ಸರಿನಮ್ಮ, ಏನೋ ಮಾಡ್ಕೊಳ್ಳಿ ನೀವು ಅತ್ತೆ ಸೊಸೆ, ನಿಮ್ಮಿಬ್ಬರ ಮಧ್ಯೆ ಅಂತೂ ನಾನಂತೂ ಬರಲ್ಲ.
ಸರಿ ಸರಿ, ಮುಂದೆ ನೋಡ್ಕೊಂಡು ಗಾಡಿ ಓಡಿಸಿ. ಹಾಯ್ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.